ಮಾಹಿತಿ ಬಂದಿತ್ತು. ಸೊ ಅದರ ಪ್ರಕಾರ ನಾವೆಲ್ಲ ಹೋಗಿ ವೆರಿಫೈ ಮಾಡಿ ನೋಡಿದಾಗ ಮೇಲ್ನೋಟಕ್ಕೆ ಅವರು ಒಬ್ಬರು ವಸಂತ್ ಕುಮಾರಿ ಅಂತ ಕಿಚನಲ್ಲಿ ಮತ್ತು ಅವ್ರ ತಾಯಿ ರಾಜೇಶ್ವರಿ ಮತ್ತು ಅವ್ರ ಮೊಮ್ಮಗ 5 ವರ್ಷದ್ದು ಹುಡುಗ ಎಲ್ಲ ಬೆಡ್ರೂಮಲ್ಲಿ ಮಲಗಿದಂಗಿತ್ತು. ಬಟ್ ಬಾಯಲ್ಲಿ ಸ್ವಲ್ಪ ಬ್ಲಡ್ಡು ಮತ್ತು ನೊರೆ ಬಂದಿತ್ತು. ನಾವು RFSL ಅವ್ರನ್ನೂ ಕರೆಸಿದ್ವಿ. ನಮ್ಮ ಸೋಕೋ ಆಫೀಸರ್ಸು ಎಲ್ಲ ಇದನ್ನ ನೋಡಿದಾಗ ಮೇಲ್ನೋಟಕ್ಕೆ ಅದು ಪಾಯ್ಸನಿಂಗು, ಸೂಸೈಡ್ ಅಂತ ಕಂಡು ಬಂದಿತ್ತು ನಿನ್ನೆ. ಅಲ್ಲದೆ ಅವರು ವಸಂತ್ ಕುಮಾರಿ ಅವರ ಸಿಸ್ಟ್ರು ಕೂಡ ನಮಗೆ ಸಾವಿನಲ್ಲಿ ಸಂಶಯ ಇದೆ ಆದರೆ ಅಂತ ಕೊಟ್ಟಿರೋದಕ್ಕೆ ನಾವು 174 ಸಿನಲ್ಲಿ ನಿನ್ನೆ FIR ಮಾಡಿಕೊಂಡು PM ಎಲ್ಲ ಮಾಡಿಸಿದ್ವಿ. PM ಟೈಮಲ್ಲಿನೂ ನಮಗೆ ಆ ಹುಡುಗನಿಗೆ ಮತ್ತು ಅಜ್ಜಿಗೆ ಇಂಟರ್ನಲ್ ಬ್ಲೀಡಿಂಗ್ ಆಗಿದ್ದು ಸ್ವಲ್ಪ ಮೇಲ್ನೋಟಕ್ಕೆ ಕಂಡು ಬಂದಿತ್ತು. ತಲೆ ಪೆಟ್ಟಾಗಿದೆ, ಒಳಗಡೆ ಮೇಲ್ಗಡೆ ಏನೂ ಗಾಯ ಇಲ್ಲ. ಬಟ್ ನಮಗೆ ನಮ್ಮ ಪೊಲೀಸ್ ಮಾಹಿತಿಯಿಂದ ಕೋರ್ ಪೊಲೀಸಿಂಗ್ ಏನು ನಾವು ನಿನ್ನೆ ಅದ್ರದ್ದು ಏನಾಗಿರ್ಬೋದು ಅಂತೇಳಿ ಸರಿಯಾಗಿ ನಾವು ವೆರಿಫೈ ಮಾಡಿದಾಗ ನಿನ್ನೆ ನಮಗೆ ಮಾಹಿತಿ ಬಂದದ್ದು, ವಸಂತ್ ಕುಮಾರಿ ಅವರು ರೀಸೆಂಟಾಗಿ ಮದುವೆ ಆಗಿರ್ತಾರೆ ಆರಿಫ್ ಅಂತೇಳಿ ಜನವರಿಯಲ್ಲಿ. ಏನು ಲಾಸ್ಟ್ 1 ಇಯರಿಂದ ಅವ್ರಿಗೆ ಪ್ರೀತಿ ಮಾಡ್ತಾ ಇರ್ತಾರೆ. ಆಮೇಲೆ ಅವರಿಬ್ಬರು ಜನವರಿಯಲ್ಲಿ ಮದುವೆ ಮಾಡ್ಕೊತಾರೆ. ಅವ್ರದ್ದು ಬ್ರದರ್ ಆಸಿಫ್ ಅನ್ನೋನು ಇಲ್ಲಿ ನಿನ್ನೆ ಮನೆ ಕಡೆ ಬಂದು ಹೋಗಿದ್ದ ಅಂತ ಒಂದು ಮಾಹಿತಿ ಸಿಕ್ತು ನಮ್ಗೆ ಈವ್ನಿಂಗ್, ಲೇಟ್ ಈವ್ನಿಂಗ್ ರಾತ್ರಿ. ಅವನು ಯಾಕೆ ಬಂದಿದ್ದ ಅಂತೇಳಿ ನಾವೆಲ್ಲ ಟೆಕ್ನಿಕಲಿ ಅದನ್ನೆಲ್ಲ ವೆರಿಫೈ ಮಾಡಿ ನೋಡಿದಾಗ ಅವನು ಬಂದು ಹೋಗಿದ್ದು ನಮಗೆ ಕನ್ಫರ್ಮ್ ಆಯಿತು. ಸೊ ಬೆಳಗ್ಗೆ ಅವನು ವಶಕ್ಕೆ ಪಡೆದು ನಾವು ಅವನಿಗೆ ವೆರಿಫೈ ಮಾಡಿ ನೋಡಿದಾಗ ಅದಕ್ಕೂ ಮುಂಚೆ ಅವರು ಏನು ರಾಜಶ್ರೀ ಇದ್ದಾರೆ ಇವರು, ಈ ಡಿಸೀಸ್ಡ್ ವಸಂತ್ ಕುಮಾರಿ ಅವರ ಅಕ್ಕ, ಅವಳು ಕ್ರಿಮೇಷನ್ ಎಲ್ಲ ಮುಗಿಸಿ ಆದಮೇಲೆ ಅಲ್ಲಿ ಆಸಿಫು ಮನೆ ಕಡೆ ಬಂದು ಹೋಗಿದ್ದ ಅಂತ ಸಂಶಯ ಆಗ್ತಾ ಇದೆ. ಸೊ ಅವನೇ ಮಾಡಿರ್ಬೋದು ಅಂತ ಮತ್ತೊಂದು ಫರ್ದರ್ ಸ್ಟೇಟ್ಮೆಂಟ್ ಕೊಟ್ಮೇಲೆ ಸೊ ಅದನ್ನು 302 ಅಲ್ಲಿ ಕನ್ವರ್ಟ್ ಮಾಡಿಕೊಂಡು ಆಸಿಫ್ ಎಲ್ಲಿದ್ದಾನಂತ ಹುಡುಕಿ ಅವನು ವಶಕ್ಕೆ ತಗೊಂಡು ಅವನಿಗೆ ವೆರಿಫೈ ಮಾಡಿದಾಗ ಅವನು ತಾನೇ ಮಾಡಿದಾಗಿ ಒಪ್ಕೊಂಡಿದ್ದಾನೆ. ಆಸಿಫನಿಗೆ ಮತ್ತೆ ವಸಂತ್ ಕುಮಾರಿ ಅವರು ಮುಂಚೆ ಇಷ್ಟಪಡ್ತಿದ್ರು ಇಬ್ರು. ಅದಾದ್ಮೇಲೆ ವಸಂತ್ ಕುಮಾರಿ ಏನ್ ಮಾಡ್ತಾರೆ, ಅವ್ರ ಬ್ರದರ್ ಆರಿಫನ್ನೇ ಇಷ್ಟಪಡೋಕೆ ಶುರು ಮಾಡ್ತಾರೆ. ಲಾಸ್ಟ್ ಒಂದು 10-12 ಮಂತ್ಸ್ ಇದು ಒನ್ ಇಯರಿಂದ ಮೂರು ಜನರು ಒಂದೇ ಕಡೆ ವರ್ಕ್ ಮಾಡ್ತಾರೆ. ಆಸಿಫು ಮತ್ತು ಆರಿಫ್ ಇಬ್ರು ಸ್ವಂತ ಅಣ್ಣ ತಮ್ಮ. ಆಸಿಫ್ ದೊಡ್ಡವನು, ಆರಿಫ್ ಚಿಕ್ಕವನು. ಚಿಕ್ಕವನ ಅವಳು 4 ತಿಂಗಳಿಂದ ಮದುವೆ ಆಗ್ತಾಳೆ. ಅವ್ರ ತಾಯಿನೇ ಮದುವೆ ಮಾಡಿಸ್ತಾರೆ. ಹುಲಿಗಿ ಕಡೆ ಹೋಗಿ ಹಾರ ಬದಲಾಯಿಸ್ಕೊಂಡಿದ್ದಾರೆ. ಸೊ ಅವನು ಆ ಸಿಟ್ಟಿರುತ್ತೆ ಅವನಿಗೆ, ನನಗೆ ಇಷ್ಟಪಡ್ತಿದ್ಲು, ನನಗೆ ಅವಾಯ್ಡ್ ಮಾಡೋಕೆ ಶುರು ಮಾಡಿದ್ಲು. ಹಾಗಾಗಿ ಈಗ ಆ ಸಿಟ್ಟಿನಿಂದ ಅವನು ನಿನ್ನೆ ಮೊನ್ನೆ 27th ಅವ್ರದ್ದೇನು ಟಾಯ್ ಫ್ಯಾಕ್ಟ್ರಿಯಲ್ಲಿ ಕೆಲಸ ಮಾಡ್ತಿದ್ರು, ಅಲ್ಲಿಂದ ಒಂದು 3:30ಯಿಂದ 3:45 ಅಷ್ಟೊತ್ತಿಗೆ ಅವನು ಅಲ್ಲಿ ಕೆಲಸದ ಜಾಗ ಬಿಟ್ಟು ಮನೆಗೆ ಬರ್ತಾನೆ. ಮನೆಗೆ ಬಂದು ಈ ಅಜ್ಜಿ ಜೊತೆ ವಾಗ್ವಾದ ಮಾಡಿ ಇಬ್ರಿಗೂ ಜಗಳ ಆಗಿ ಅವಳಿಗೆ ದೂಕಿ ಕೆಳಗಡೆ ಹಾಕಿ ಕುತ್ತಿಗೆ ಹೆಚ್ಚಿಗೆ ಸಾಯಿಸ್ತಾನೆ. ಅವಾಗ ಆ ಹುಡುಗ ಸ್ವಲ್ಪ ರೆಸಿಸ್ಟ್ ಮಾಡ್ತಾರೆ. ಆ ಹುಡುಗನಿಗೂ ಬೀಳಿಸ್ತಾನೆ. ಬೀಳಿಸಿ ಅವನಿಗೂ ಮೂಗು ಬಾಯಿ ಮುಚ್ಚಿ ಆ ಹುಡುಗನಿಗೂ ಸಾಯಿಸ್ತಾನೆ. ಅದಾದ್ಮೇಲೆ ಇವರು ವರ್ಕ್ ಮುಗಿಸ್ಕೊಂಡು ಮನೆಗೆ ಬರ್ತಾರೆ. ಅವ್ರಿಗೂ ಕೂಡ ಅದನ್ನ ನೋಡ್ಬಿಟ್ಟು ಅವಳು ಸ್ವಲ್ಪ ಭಯಪಟ್ಟು ಕಿರ್ಚಾಡಕತ್ತಿದ್ರು. ಆಕಿನೂ ಅಡುಗೆ ಮನೆ ಕರ್ಕೊಂಡು ಹೋಗಿ ಆಕಿಗೂ ಕುತ್ತಿಗೆ ಹೆಚ್ಚಿ ಎದೆ ಮೇಲೆ ಕೂತ್ಕೊಂಡು ಸಾಯಿಸಿದ್ದಾನೆ ಅಂತ ಅವನು ಕನ್ಫೆಷನ್ ಸ್ಟೇಟ್ಮೆಂಟಲ್ಲಿ ಹೇಳಿದ್ದಾನೆ.
ಸೊ ನಮ್ಗೆ ಮೊದಲು ಈ ಥರ ಆಗಿದೆ ಅಂಥೇಳಿ ಮೇಲ್ನೋಟಕ್ಕೆ ಗೊತ್ತೇ ಆಗಲಿಲ್ಲ. ಪಾಯ್ಸನಿಂಗ್ ಆಗಿರ್ಬೋದು ಅಂತಲೂ ಸೈಂಟಿಫಿಕಲಿನೂ ಅದು ನೊರೆ ಎಲ್ಲ ಬಂದಿರೋದಕ್ಕೆ ಅದೇ ಥರ ಅಂತ. ಆಮೇಲೆ ನಮಗೆ ನಮ್ಮ ಇನ್ಸ್ಪೆಕ್ಟರ್ ಆ್ಯಂಡ್ ಟೀಮ್ ಭಾಳ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ರಾತ್ರಿ ಎಲ್ಲ ನಿನ್ನೆ ಇದೇ ಆಗಿದೆ. ಸಿಬ್ಬಂದಿಗಳು ಎಲ್ಲ ಅಧಿಕಾರಿಗಳು ಭಾಳ ಚೆನ್ನಾಗಿ ಕೆಲಸ ಮಾಡಿ ತಕ್ಷಣನೇ ಇದು ಒಂದು ಸಣ್ಣ ಕ್ಲೂ ಇಂದನೂ ಅದನ್ನು ಹಿಡ್ಕೊಂಡು ಅವನಿಗೆ ಆಸಿಫನಿಗೆ ಅರೆಸ್ಟ್ ಮಾಡಿದಾಗ ಇದು ಪ್ರಕರಣ ಬೆಳಕಿಗೆ ಬಂತು.
ಎಲ್ಲಿ ಸಿಕ್ಕ ಮೇಡಮ್ ಅವರು?
ಅವರು ಅಲ್ಲೇ ಹೊಸಪೇಟೆಯಲ್ಲಿ ಇರ್ತಾನೆ ಅವನು, ಹೊಸಪೇಟೆಯಿಂದ. ಅಲ್ಲ, ಸಂಶಯ ಬಂದಮೇಲೆ ಅವನಿಗೆ ನಾವು ಕರ್ಕೊಂಡು ಬಂದು ವೆರಿಫೈ ಮಾಡಿದ್ವಿ.
ಅಲ್ಲ ಮೇಡಮ್, ಅಲ್ಲ ಮೇಡಮ್, ಇದು ಎಷ್ಟು ಗಂಟೆಗೆ?
4ರಿಂದ 5 ಗಂಟೆ.
ಸಂಜೆ ಮೇಡಮ್.
ಮೇಡಮ್, ವಸಂತ್ ಕುಮಾರಿ ಅವ್ರು ಬರೋಕ್ಕಿಂತ ಮುಂಚೆ ಇಬ್ಬರು ಕೊಲೆ ಮಾಡಿದ್ದಾನೆ.
ಮಾಡಿಬಿಟ್ಟಿದ್ದಾನೆ.
ಹಾಂ,
ಅವಳು ಬಂದಾಗ ಇವ್ರದ್ದು ಹಿಂಗೆ ಆಗಿದ್ದು ನೋಡ್ಕೊಂಡು ಅವಳು ಭಯಪಟ್ಟು ಯಾಕೆ ಹಿಂಗೆ ಮಾಡಿದೆ ಅಂತ ಕೇಳಿ
ಅಂದ್ರೆ ಫಸ್ಟ್ಗೆ ಮೊಮ್ಮಗನ ಅಜ್ಜಿನ ಕೊಲೆ ಮಾಡಿದ್ದಾನೆ.
ಆಮೇಲೆ ಕಾಯ್ಕೊ ಇರ್ತಾನೆ ಮನೆಯಲ್ಲಿ.
ಇವರು ಎಷ್ಟು ಗಂಟೆಗೆ ಬಂದಿದ್ದಾರೆ ಮೇಡಮ್ ವಸಂತ?
ಅವಳು 5 ಗಂಟೆಗೆ ಮುಗೀತದಂತೆ.
ಹಾಂ,
5, 5, 5, 5:10ಕ್ಕೆಲ್ಲ ನಿಯರ್ ಬೈ ಇದೆ, ವಾಕಬಲ್ ಡಿಸ್ಟೆನ್ಸ್. ಬಂದಿದ್ದಾಳೆ ಮನೆಗೆ. ಬರ್ತಿದ್ದಂಗೆ ಅವಳು ಅದನ್ನ ನೋಡಿದಾಳೆ. ಅವಳು ಪರಿಚಯ ಇಲ್ಲ ಮೊದಲಿಂದನೂ, ಇವನು ಪರಿಚಯ ಇಲ್ಲ. ಇಲ್ಲಿ ಯಾಕಿದು ಏನು ಅಂತ ಕೇಳೋ ಅಷ್ಟೊತ್ತಿಗೆ ಅವಳಿಗೂ ಸಾಯಿಸ್ತಾರೆ ಇದೆ ಅಂತ ಗೊತ್ತಾಗಿದೆ ನಮ್ಗೆ.
ಇದು
ಈ ಪ್ರಾಥಮಿಕ ತನಿಖೆಯಿಂದ ಇಬ್ರಿಗೂ ಮದುವೆ ಆಗಿದೆ, ಆರಿಫ್ ಆಸಿಫ್ ಇಬ್ರಿಗೂ ಮದುವೆ ಆಗಿದೆ ಅಂತ ಗೊತ್ತಾಗಿದೆ.
ಆರಿಫಿಗೂ ಕೂಡ ಎರಡನೇ ಮದುವೆ ಏನು ಮೇಡಮ್ ವಸಂತ ಜೊತೆ?
ಅವನು ಎರಡನೇ ಮದುವೆ, ಇವಳದು ಎರಡನೇ ಮದುವೆ.
ಹಾಂ,
ಇಲ್ಲ, ಅವನು ಇಲ್ಲೇ ಇದ್ದಾನೆ,
ಜೊತೆಗೆ ಕೆಲಸ
ಇವನು ಎಲ್ಲಿ ಅಲ್ಲ ಮೇಡಮ್, ಇವನು ಗೊಂಬೆ ಫ್ಯಾಕ್ಟ್ರಿಗೆ.
ಬಂದಿದ್ದಾನೆ ಬೆಳಿಗ್ಗೆ. 3 ಜನ ಅಲ್ಲೇ ಮಾಡ್ತಾರೆ.
ಮೂರು ಜನ.
ನಿನ್ನೆ ನಮಗೆ ನೋಡುವಾಗ ಮೇಲ್ನೋಟಕ್ಕೆ ಅದು ಏನು UDR ಅಂತ ಕಾಣಿಸಿದ್ರು ಕೂಡ ಸ್ವಲ್ಪ ನಮಗೆ ಏನಾಗಿರ್ಬೋದು ಏನಾಗಿರ್ಬೋದು ಅಂತ ಸ್ವಲ್ಪ ಡೌಟ್ ಇತ್ತು. ಆ ಒಂದು ಸಣ್ಣ ಕ್ಲೂವಿಂದ ನಾವು ಮಾಡಿದ್ದಾರೆ. ಅಧಿಕಾರಿಗಳಿಗೆ ನಾವು ಸ್ವಲ್ಪ ಬಹುಮಾನ ಇದೆ.
ಅಂದರೆ ವಸಂತ್
ಪಾಯ್ಸನ್ ಯಾವ ಥರ ಆಯ್ತು ಮೇಡಮ್ ಅದು?
ಆಗಿಲ್ಲ ರೀ, ಕುತ್ತಿಗೆ ಎಕ್ಸರ್ಸೈಸ್ ಇನ್ನೂ ಬರಬೇಕು. ಅದೆಲ್ಲ ವಿಸರ ಎಲ್ಲ ಕಲೆಕ್ಟ್ ಮಾಡಿದ್ದೀವಿ.
ಹಾಂ.
PM report ಬರಬೇಕು, FSL report ಬರಬೇಕು. ಬಿಫೋರ್ that ನಮಗೆ ಇದು ಒಂದು ಕ್ಲೂ ಸಿಕ್ತು. ನಾವು ಮಾಡಿದಾಗ ಅವನೇ ಮಾಡಿದಾನ ಅಂತ ಗೊತ್ತಾಯ್ತು.
ಸರ್, ಯಾವ ತರ?
ಕುತ್ತಿಗೆ ಮೇಲೆ
ಮೂರನೇ ಸೇಮ್ ಮಾಡಿದ್ದಾರೆ.
ಕೆಳಗಡೆ
ಅಲ್ಲ, ಮೂರನೇ ಸೇಮ್ ಇದೆ ಅದು.
ಮಗುಗೆ ಸ್ವಲ್ಪ ದೂಕಿದಾನೆ, ಅದನ್ನು ಬಿಡ್ಸಕ್ಕೇನೋ ಮಾಡಿದೆ ಅದು ಅವ್ರ ಅಜ್ಜಿ ಹೊಡೆಯುವಾಗ ದೂಕಿದಾನೆ, ಕೆಳಗೆ ಬಿದ್ದು ಅನ್ಕಾನ್ಸಿಯಸ್ ಆಗಿದೆ, ಮೂಗು ಬಾಯಿ ಮುಚ್ಚಿಬಿಟ್ಟಾನೆ. ಎಷ್ಟು ಮಕ್ಕಳಿಗೆ ಒಂದು 30 ಸೆಕೆಂಡ್ 20 ಸೆಕೆಂಡ್ಸ್ ಏನೂ ಗೊತ್ತಾಗಿಲ್ಲ.
ಅಕ್ಕಪಕ್ಕವ್ರಿಗೆ ಯಾರಿಗೂ ಗೊತ್ತಾಗಿಲ್ಲ ಮೇಡಮ್?
ಅದು ಮನೆ ಐಸೋಲೇಷನ್ ಇದೆ ನೋಡಿದಿರಿ ತಾವು. ಊರು ಬಿಟ್ಟು ಹೊರಗಡೆ ಇದ್ದಂಗೆ ಅಲ್ಲಿ ಏನಾದರೂ ಗೊತ್ತಿಲ್ಲ. ಅದೇ ಟೈಮಲ್ಲಿ ಆ ಕಡೆಯಿಂದ ಒಂದು ಸಣ್ಣ ಜಗಳ ನಡೀತೈತೆ ಅಂತ ಎಲ್ಲಾದ್ರೂ ಕಾನ್ಸಂಟ್ರೇಷನ್ ಆ ಕಡೆ ಆಗಿದೆ. ಮತ್ತೆ ಆ ಟೈಮಲ್ಲಿ ಒಂದು ಪಾಯ್ಸನ್
ಇಲ್ಲ ಮೇಡಮ್, ಆಮೇಲೆ ಏನಾದರೂ ಹೆಂಗೆ ನಾಟಕ ಮಾಡಿದ?
ಹೋಗಿದ್ರ ಬಗ್ಗೆ ನಾವು ಈಗ ವೆರಿಫೈ ಮಾಡ್ತೀವಿ. ಬಟ್ ಅವನಿಗೆ ಗೊತ್ತಾಗಿ ನೆಕ್ಸ್ಟ್ ಡೇ ಮಾರ್ನಿಂಗ್ ಅವನು ಅದೇ ಫ್ಯಾಕ್ಟ್ರಿ ಕೆಲಸಕ್ಕೆ ಹೋಗಿದ್ದಾನೆ. ಅವಳು ಸತ್ತೋಗಿದ್ದಾಳಂತ ಓನರ್ ಗೊತ್ತಾದ್ಮೇಲೆ 12-1 ಗಂಟೆ ಫ್ಯಾಕ್ಟ್ರಿ ಕ್ಲೋಸ್ ಮಾಡ್ತಾರೆ ಅವ್ರು, ನಿನ್ನೆ ಸೂಟಿ ಮಾಡಿದ್ದಾರೆ.
ಹಾಂ
ಅವ್ರ ಕೊಲೀಗ್ ಇದು ಅವ್ರ ವರ್ಕರ್ ಸತ್ತಿದ್ದಾರೆ ಅಂತ ಅವ್ನು ಅಲ್ಲಿ ಬಂದಿದ್ದಾನೆ ಬೆಳಿಗ್ಗೆ ವರ್ಕಿಗೆ ಬಂದಿದ್ದಾನೆ.
ಮೇಡಮ್, ಮೊಬೈಲ್ ಇತ್ತಂತ ಹೇಳಿ.
ತೊಗೊಂಡೋಗಿ ಎಲ್ಲ ನಾಲಾದಾಗ ಬಿಸಾಕಿದ್ದೀನಿ ಅಂತ ಹೇಳ್ತಾ ಇದ್ದಾನೆ. ನಾವೆಲ್ಲ ಚೆಕ್ ಮಾಡಿದ್ವಿ, ಸಿಗ್ತಾ ಇಲ್ಲ. ಎಲ್ಲ ಒಂದ್ ಕಡೆ ಹೋಗಿದ್ದಾನೆ ಇಬ್ಬರದು ಮೊಬೈಲ್.
ಮೊಬೈಲ್ ಹೋಗ್ತಿದ್ದಾನೆ ಮೇಡಮ್.
ಒನ್ ಸೈಡ್ ಲವ್ ಇತ್ತ?
ಇಬ್ರು ಇಷ್ಟಪಡ್ತಿದ್ರು ಅಂತ ಅವ್ನು ಹೇಳುದು. ಈಗ ನಾವು ಫರ್ದರ್ ತನಿಖೆಯಿಂದ ಗೊತ್ತಾಗುತ್ತೆ. ಅವಳು ಇಷ್ಟಪಡ್ತಿದ್ಲು, ಆಮೇಲೆ ಆರಿಫ್ ಮದುವೆ ಆದ.
ಕೇಸ್ ಚಾಲೆಂಜಿಂಗ್ ಆಗಿತ್ತು ಮೇಡಮ್.
ಕಾಣ್ತಾ ಇದ್ರು ಕೂಡ ಏನೋ ಇರ್ಬೋದು, ಏನೋ ಇರ್ಬೋದು ಅಂತ ಸ್ವಲ್ಪ ಡೌಟ್ ಇದ್ದೇ ಇತ್ತು.
ಬಟ್ ಅವ್ರು
ಅದಕ್ಕೆ ನಾನು ಸೈಂಟಿಫಿಕ್ ಆಗಿ ಮಾಡ್ತೀವಿ ಅಂತ ಹೇಳಿದ್ರು. ಬಟ್ ಸೈಂಟಿಫಿಕ್ ಇಂತ ಮುಂಚೆ ನಮ್ಮ ಪೊಲೀಸ್ ಕೆಲಸನೇ ಇರುತ್ತೆ.
ಸೊ ಅವ್ರಿಗೇನಾದರೂ ಮೇಡಮ್
ಮೇಡಮ್ ಅವರು
ಅವಳು ಜಗಳಾಡ್ತಿ ಇನ್ನೂ ಒಂದು ಹೇಳಿದ್ರು ಅವ್ರು, ತಾಯಿ ಮಗಳು ಜಗಳಾಡ್ತಿದ್ರು, ಆ ಮಗಳೇನ ತಾಯಿಗೆ ಏನಾರು ಮಾಡಿ ಅವಳು ಒಳಗೆ ಹೋಗಿ ವಿಷ ತಗೊಂಡಿರ್ಬೋದು ಅಂತ ಆ ವರ್ಷನೂ ಹೇಳಿದ್ರು ಅವರು.
ಜಗಳ ಆಡ್ತಿದ್ರು.
ನಾವು ಎಲ್ಲ ಆ್ಯಂಗಲಲ್ಲೂ ಮಾಡಿದ್ವಿ ಅದು. ಬಟ್ ಅದು ಆಗಿರೋದು ಈಗ
ಸ್ಟಾಪ್ ಇನ್ ವರ್ಕ್ ಬಗ್ಗೆ ನಿಮ್ಮ ಆಫೀಸರ್ಸ್ ಅದನ್ನ ಹೇಳಿ
ಫಸ್ಟೇ ಹೇಳಿದೆ.
24 ಅವರ್ಸಲ್ಲಿ
ಹೇಳಿ ಮೇಡಮ್ ಅದೊಂದು.
24 ಅವರ್ಸ್ ಈಗ ಆಗಿದೆ. ನಮಗೆ ಗೊತ್ತಾಗಿ 24 ಅವರ್ಸ್ಗಿಂತ ಮುಂಚೆನೇ ಅವ್ನು ಮಾಡಿದ್ದು ಅಂತ ರಾತ್ರಿನೇ ಗೊತ್ತಾಯ್ತು ನಮಗೆ. ನಿನ್ನೆ ರಾತ್ರಿ ಯಾರಿಗೂ ನಿದ್ದೆ ಇಲ್ಲ ನಮಗೆ. ಹೋಲ್ ನೈಟ್ ವರ್ಕೌಟ್ ಆಗಿದೆ. ಇವರು ಮೋಸ್ಟ್ಲಿ ನಿನ್ನೆಯಿಂದ ಒಂದು ನಿಮಿಷನೂ ನಿದ್ದೆ ಮಾಡಿಲ್ಲ ಇವರು ಮತ್ತು ಎಲ್ಲ ಸಿಬ್ಬಂದಿಗಳು. ನಾನು ಎಲ್ಲರಿಗೂ ಅಪ್ರಿಷಿಯೇಟ್ ಮಾಡ್ತೀನಿ. ಇದು ತುಂಬ ಚಾಲೆಂಜಿಂಗ್ ಆಗಿತ್ತು ನಮಗೆ. Because ಒಂದು ಸ್ಪಾಟಲ್ಲಿ ಮೂರು ಜನನ ಸೂಸೈಡ್ ಮಾಡ್ಕೊಳ್ಳೋದು, ಕೊಲೆ ಮಾಡೋದು ಎರಡೂ ಸ್ವಲ್ಪ ಇದಾಗತ್ತೆ. ಒಬ್ಬನ ಬಂದು ಮಾಡಿದ್ದಾನೆ, ಬಟ್ ನೋಡೋಕೆ ಮೇಲ್ನೋಟಕ್ಕೆ ಸೂಸೈಡ್ ಥರ ಕಾಣ್ತಾ ಇದೆ. ಅದನ್ನ ಕೊಲೆ ಅಂತ ಮಾಡಿ ಆ ಆರೋಪಿನ ಇಮಿಡಿಯೇಟ್ ಹಿಡಿದು it's a very successful ಅಂತ ಅಪ್ರಿಷಿಯೇಟ್.
ಸೊ ಅವ್ರಿಗೆ ಪ್ರೈಸ್ ಏನಾದ್ರು ಅಲೌನ್ಸ್ ಮಾಡ್ತೀರಾ?
ನಾನು ಈಗೇನು ಹೇಳೋದಿಲ್ಲ, ಬಟ್ ಮಾಡ್ತೀನಿ.
ಕಿನ್ನಾಳ ಗ್ರಾಮದ ಬಾಲಿಕೆ.
ಸರಿ ಸರಿ.
ರಾಜು ತೆಲಿಗ.
ಹೌದು ಮೇಡಮ್.
Thank you.
ಬಂದರೆ ಇವತ್ತ ಬರ್ಬೇಕಿದೆ.
ಏನು ಕೇಳಿ, ನಾನು ಹೇಳ್ತೀನಿ ಅದಕ್ಕೆ.
ಬಂದರೆ ಇವತ್ತ.
ಸ್ವಲ್ಪ ಹಿಂಗೆ ಕ್ರಾಸ್ ಕ್ರಾಸ್ ಹಿಂಗೆ ಹಿಂಗೆ.
ಅಷ್ಟೇ ರೀ, ಪ್ಲೀಸ್ ಸರ್.
ನಿರಂತರ ಸುದ್ದಿ ಹಾಗೂ ಮಾಹಿತಿಗಾಗಿ ನಮ್ಮ ಚಾನಲ್ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.